ದಾಂಡೇಲಿ ಪ್ರೀಮಿಯರ್ ಲೀಗ್ ಪ್ರದರ್ಶನ ಪಂದ್ಯದಲ್ಲಿ ಪ್ರೆಸ್ ವಾರಿಯರ್ಸ್ ತಂಡಕ್ಕೆ ಗೆಲುವು. ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಆಶ್ರಯದಡಿ ಹಮ್ಮಿಕೊಂಡಿರುವ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಪಂದ್ಯಾವಳಿಯ ಉದ್ಘಾಟನೆಯ ನಂತರ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ಹಾಗೂ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡದ ನಡುವೆ ನಡೆದ ಪ್ರದರ್ಶನ ಪಂದ್ಯದಲ್ಲಿ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡವು ಗೆಲುವು ಸಾಧಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಂಡ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡವು ಎದುರಾಳಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ತಂಡವನ್ನು ಅರವತ್ತ್ಮೂರು ರನ್ನುಗಳಿಗೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಯಿತು. ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಇನ್ನು ಮೂರು ಓವರ್ ಬಾಕಿ ಇರುವಾಗಲೇ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡ ಗೆಲುವಿನ ನಗೆಯನ್ನು ಬೀರಿತು. ಅನಿಲ್ ಪಾಟ್ನೇಕರ್ ಅವರ ನಾಯಕತ್ವದ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ತಂಡದಲ್ಲಿ ಕುಲದೀಪ್ ಸಿಂಗ್ ರಜಪೂತ್, ನಿತಿನ್ ಕಾಮತ್, ಶಮಲ್ ಅಬ್ದುಲ್ಲಾ, ರಿಚರ್ಡ್, ಮಂಜುನಾಥ್, ಕ್ಲಿಂಟನ್, ಮನಸ್, ರೋಷನ್ಜಿತ್, ವಸೀಂ, ಸಂದೇಶ್ ಶೆಟ್ಟಿ, ಲಾರೆನ್ಸ್, ದಿನೇಶ್ ಅವರು ಉತ್ತಮ ಪ್ರದರ್ಶನವನ್ನು ನೀಡಿದರು. ಸಂದೇಶ್ ಎಸ್ ಜೈನ್ ಅವರ ನಾಯಕತ್ವದ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡದಲ್ಲಿ ಕೃಷ್ಣ ಅರಕೇರಿ, ಜಗದೀಶ್, ಡಾಕ್ಟರ್ ಅಖಿಲ್ ಕಿತ್ತೂರ್, ರಫೀಕ್ ಖಾನ್, ಚಿನ್ಮಯ ಪತ್ತಾರ್, ದಶರಥ್ ಲಕ್ಮಾಪುರ್, ಅಲ್ಲಾವುದ್ದೀನ್ ಮುಲ್ಲಾ, ಉಸ್ಮಾನ್ ಮುನ್ನಾ ವಹಾಬ್, ಪವನ್, ಅಫ್ತಾಬ್ ಶೇಖ್, ಅಕ್ಷಯ್ ಗೋಸಾವಿ ಅವರು ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ತಂಡದ ಗೆಲುವಿಗೆ ಕಾರಣರಾದರು. ಇದು ಪ್ರದರ್ಶನ ಪಂದ್ಯವಾಗಿರುವ ಹಿನ್ನೆಲೆಯಲ್ಲಿ ಎರಡೂ ತಂಡಗಳಿಗೆ ನಗದು ಸಹಿತ ಬಹುಮಾನವನ್ನು ನೀಡಿ ಗೌರವಿಸಲಾಯಿತು. ಪಂದ್ಯ ಪುರುಷೋತ್ತಮ ಗೌರವಕ್ಕೆ ದಾಂಡೇಲಿ ಗ್ರಾಮೀಣ ಠಾಣೆಯ ಪಿಎಸ್ಐ ಕೃಷ್ಣ ಅರಕೇರಿಯವರು ಪಾತ್ರರಾದರು. ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಹಾಗೂ ಯಲ್ಲಪ್ಪ ಎಸ್ ಬಹುಮಾನವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗಿನ ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
I request Yunus Gadekar sir to give the prize. Sandesh Jain is very happy. ಬಹಳ ಖುಷಿಯಾಗಿದೆ. He will not forget the moment. This beautiful moment he will not at all forget.
ವಿಶೇಷವಾಗಿ ದಾಂಡೇಲಿ ಪ್ರೀಮಿಯರ್ ಲೀಗಿನ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಅತ್ಯಂತ ನಮ್ರತೆಯಿಂದ ಅನಂತ ಅಭಿನಂದನೆಗಳನ್ನು ಪ್ರೆಸ್ ಕ್ಲಬ್ ಹಾಗೂ ಪೊಲೀಸ್ ತಂಡದ ಪರವಾಗಿ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ನಾವಂತೂ ಕ್ರಿಕೆಟ್ ಆಡಿಲ್ಲ. ಕ್ರಿಕೆಟ್ ಜಾತ್ರೆಯಲ್ಲಿ ಒಂದು ಭಕ್ತಾದಿಗಳಾಗಿ ಈ ಅಂಗಣದಲ್ಲಿ ನಮ್ಮ ಒಂದು ಸಣ್ಣ ಸೇವೆಯನ್ನು ಮಾಡಿದ್ದೀವಿ. ಈ ಮಹತ್ವದ ಸೇವೆಯನ್ನು ಕೊಡಲಿಕ್ಕೆ ಅತ್ಯಂತ ತುಂಬು ಹೃದಯದ ಮನಸ್ಸಿನಿಂದ ಸಹಕರಿಸಿರುವಂತಹ ದಾಂಡೇಲಿ ಪ್ರೀಮಿಯರ್ ಲೀಗಿಗೆ ನಾವು ವಿಶೇಷವಾಗಿ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ, D P L premier league ಇದು ನಿರಂತರವಾಗಿ ವರ್ಷ ವರ್ಷ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಕೊಂಡೊಯ್ಯುವಂತಹ ದಾಂಡೇಲಿಯ ಇತಿಹಾಸವನ್ನು ಇಡೀ ವಿಶ್ವಕ್ಕೆ ಸಾರುವಂತಹ ಪಂದ್ಯಾವಳಿ ಆಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ನಾವು ಕೂಡ ಅನಿಲ್ ಪಾಟ್ನೇಕರ್ ಅವರ ಹಾದಿಯಲ್ಲಿ ಮುನ್ನಡೆಯುವ ನಿಟ್ಟಿನಲ್ಲಿ ಕೊಟ್ಟಂತಹ ಪ್ರೀತಿಯ ಕಾಣಿಕೆಯನ್ನು ಅತ್ಯಂತ ಗೌರವಪೂರ್ವಕವಾಗಿ ಡಿ ಪಿ ಎಲ್ನ ಈ ಶ್ರಮದ ಈ ಪಂದ್ಯಾವಳಿಗೆ ನಮ್ಮ ಒಂದು ಪ್ರಾಮಾಣಿಕವಾದ ಸೇವೆಯ ಒಂದು ಪ್ರಸಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನಾವೇನು ಆ, ಇದಿಲ್ಲ, ತಂಡದ ಸಾಂಘಿಕವಾದಂತಹ ಪ್ರಯತ್ನದಿಂದ ಗೆದ್ದಿದ್ದೀವಿ. ಎಲ್ಲರೂ ಬೆವರು ಸುರಿಸಿದ್ದೀವಿ ಸರ್, ಬಹಳಷ್ಟು ಬೆವರು ಸುರಿಸಿ ಈ ಆ, ಪಂದ್ಯವನ್ನು ಗೆದ್ದಿದ್ದೀವಿ. ಒಟ್ಟಾರೆಯಾಗಿ ಎಲ್ಲ ನಮ್ಮ ತಂಡದ ಆಟಗಾರರಿಗೆ ವಿಶೇಷವಾಗಿ ಅಭಿನಂದನೆಗಳು. ಮತ್ತು ಎದುರಾಳಿ ತಂಡದ ಅನಿಲ್ ಪಾಟ್ನೇಕರ್ ಅವರ ನೇತೃತ್ವದ ಬೆಂಕಿಯ ಆ, ಉಂಡೆಯನ್ನ ಉಗುಳುವಂತಹ ಆಟಗಾರರಿಗೆ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ದಾಂಡೇಲಿಗೆ ಶಿರಬಾಗಿ ನಮನಗಳು. Thank you.
Thank you, thank you Sandesh. Congratulation.